ವೇದಿಕೆ ಮೇಲಿನ ಎಲ್ಲ ಹಿರಿಯರಿಗೆ, ನಾಯಕರಿಗೆ, ಸೋದರಿ ಸಹೋದರಿಯರು, ಕೊಡವೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಯಾರೂ ವಸಂತವಾದ ಯಾರೂ ಬೇಜಾರು ಮಾಡ್ಕೊಳಕ್ ಹೋಗಬೇಡ್ರಿ. ತಾವು ಇಲ್ಲೆಲ್ಲ ಎಲ್ಲ ಕೆಲಸಗಳನ್ನು ಬಿಟ್ಟು ಈ ಹೊಸದಾಗಿ ಈ ಸದಸ್ಯತ್ವ ಅಭಿಯಾನಕ್ಕೆ ತಾವೆಲ್ಲ ತಮ್ಮ ಕೆಲಸಗಳನ್ನು ಬಿಟ್ಟುಕೊಟ್ಟು ತಾವು ಇಲ್ಲಿ ಬಂದದಕ್ಕೆ ತಮಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಏನು ಹೇಳಬೇಕಾಗಿದೆ ಅಂತ, ಏನು ಹೇಳಬೇಕಾಗಿತ್ತು ಅನ್ನೋದು ಬಹುಶಃ ರವಿ ನಾಟಕರವರು ಎಲ್ಲ ನಾಯಕರು ಹೇಳಿ ಮುಗಿಸಿದ್ದಾರೆ. ನಾನೇನು ಹೇಳಬೇಕಾದಂಥದ್ದು ಏನಿಲ್ಲ. ಎರಡು ಸಲ ಚುನಾವಣೆಯಲ್ಲಿ ನಾವು ಬಿ ಡಿ ಪಾಟೀಲ್ರು ಸೋತಿದ್ದಾರೆ. ನಿಮಗೆಲ್ಲರಿಗೂ ಎಷ್ಟು ಇಂಡಿ ಜನಗಳಲ್ಲಿ ಅರವತ್ತೆರಡು ಸಾವಿರ ಅರವತ್ತ್ಮೂರು ಸಾವಿರ ಏನು ಮತಗಳನ್ನ ಹಾಕಿದ್ದೀರಿ, ಅಥವಾ ಇನ್ನಿತರೆ ಎರಡು ಲಕ್ಷ ಮೂವತ್ತೆರಡು ಸಾವಿರ ಜನ ಏನು ಉಳಿದಿದ್ದಾರ ಮೂರು ಲಕ್ಷ ಒಳಗಡೆ, ಆ ಎರಡು ಲಕ್ಷ ಮೂವತ್ತೆರಡು ಸಾವಿರ ಜನಗಳಿಗೂ ನೋವು ಐತಿ ಬಿ ಡಿ ಪಾಟೀಲ್ ಬಂದಿಲ್ಲ ಅಂತ ಹೇಳಿ. ಅರವತ್ತೆರಡು ಸಾವಿರ ಹಾಕಿದವ್ರಿಗೆ ಅಷ್ಟೇ ಅಲ್ಲ, ಇದು ನನ್ನ ಅಭಿಪ್ರಾಯ. ಯಾಕಂತ ಹೇಳ್ತೀನಿ ಕೇಳಿದ್ರೆ, ಬಿ ಡಿ ಪಾಟೀಲ್ರನ್ನ ಬಹುಶಃ ಹತ್ತು ಹದಿನೈದು ವರ್ಷದಿಂದ, ಹತ್ತು ಹದಿಮೂರು ವರ್ಷದಿಂದ ನಾನು ತುಂಬ ಹತ್ತಿರದಿಂದ ನೋಡ್ತಾ ಇದ್ದೀನಿ. ಅವರು ಸೋತದ್ದಕ್ಕೆ ಹಲವಾರು ಕಾರಣಗಳದಾವು. ಯಾಕಂದರೆ ಎರಡು ಸಾವಿರದ ಹದಿನೆಂಟರ ಇಲೆಕ್ಷನ್ನು ನಾನು ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯೂ ಭಾಳ ಸೂಕ್ಷ್ಮವಾಗಿ ಗಮನಿಸಿದ್ದೀನಿ. ಎರಡು ಸಾವಿರ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಗೆಲ್ಲಿಸೋ ಗೆಲ್ಲುವಂಥ ಅವಕಾಶ ಬಹಳ ಇತ್ತು. ಕೆಲವೊಂದು ಪ್ರಾಕ್ಟಿಕಲ್ಲಾಗಿ ಮಾತಾಡ್ಬೇಕಪ್ಪ ಅಂತಂದರೆ, ಅಂದರೆ ನಾನು ಬೇರೆಯವ್ರ ಥರ ಈ ರಾಜಕಾರಣ ಥರ ಮಾತಾಡೋಕ್ಕೆ ಬರಂಗಿಲ್ಲ ನನಗೆ. ನಾನು ನೇರವಾಗಿಯೇ ಹೇಳ್ತೀನಿ ತಮಗೆ. ಅದು ನಮ್ಮ ಎಲ್ಲರಿಂದನೂ ಸ್ವಲ್ಪ ತಪ್ಪಾಗೈತಿ. ಮತದಾರರ ಕಡೆಗಿಂತಲೂ ಹೆಚ್ಚಾಗಿ ನಮ್ಮ ಎಲ್ಲ ನಾಯಕರುಗಳ ಕಡೆಯಿಂದ ತಪ್ಪಾಗಿದೆ ಅಂತ ನನ್ನ ಅನಿಸಿಕೆ. ನಂದು ತಪ್ಪಾಗಿದೆ ಅಂತ ನಾನು ನಿಮ್ಮ ಮುಂದೆ ಒಪ್ಕೊಂಡ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ದುಡಿಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಕಷ್ಟ ಬೀಳಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ದುಡಿಬೇಕಾಗಿತ್ತು, ಗೆಲ್ತಿದ್ದೇವಿ ಗೆಲ್ತಿದ್ದೇವಿ, ತಪ್ಪು ಮಾಡ್ದೇವಿ, ಆ ತಪ್ಪು ಮಾಡಿದ್ದೀವಿ ಅಂತನೋ ಒಳಗಡೆ ಕಾಡ್ತಾ ಇದೆ. ತಪ್ಪು ಇನ್ನೊಂದು ಸ್ವಲ್ಪ ಪ್ರಯತ್ನ ಮಾಡಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಜನಗಳ ಮಧ್ಯೆ ಜನಗಳ ಜನಗಳಿಗೆ ಹೋಗಿ ತಲುಪಬೇಕಾಗಿತ್ತು, ಅವರ ಆಶೀರ್ವಾದ ಹೆಚ್ಚಿಗೆ ಪಡಿಬೇಕಾಗಿತ್ತು. ಎಲ್ಲೋ ಒಂದು ಮೂಲೆಯಲ್ಲಿ ನಮ್ಮದು ಸ್ವಲ್ಪ ತಪ್ಪಾಗಿದ್ದಾವೆ. ಆ ತಪ್ಪನ್ನು ತಿದ್ಕೊಂಡು ಇದೇನು ಪ್ರಾಥಮಿಕ ಸದಸ್ಯತ್ವ ಪ್ರಾರಂಭ ಮಾಡ್ತಾ ಇದ್ದೀರಿ. ಇದು ಸಂಘಟನೆ ಮಾಡೋಕ್ಕೆ ನೀವೆಲ್ಲರೂ ಏನು ಕನಸು ಕಾಣ್ತಾ ಇದ್ದೀರಿ ಇವತ್ತು? ಎಲ್ಲ ನಾಯಕರು ಏನೀಗ ವೇದಿಕೆ ಮೇಲೆ ಏನು ಹೇಳಿದ್ರು, ಎಲ್ಲರೂ ಭಾಳ ಚಂದ ಹೇಳಿದ್ದಾರೆ. ನಾ ಮತ್ತು ಅದನ್ನು ಪುನರುಚ್ಚಾರ ಮಾಡೋದು ಬೇಡ. ಈ ಸದಸ್ಯತ್ವ ನೋಂದಣಿ ಏನು ಮಾಡ್ತೀರಿ, ಇದರಿಂದ ಆ ಸಾಧನೆಗೆ ಮತ್ತು ಆ ಗುರಿ ತಲುಪ್ಸೋಕ್ಕೆ ಅನುಕೂಲ ಆಗ್ತದೆ. ಸದಸ್ಯತ್ವ ನೋಂದಣಿ ಸಂಘಟಿತವಾಗಿ ಸದಸ್ಯತ್ವ ನೀವೆಲ್ಲರೂ ಮಾಡ್ತೀರಿ. ಆ ಅಪಾರವಾದ ನಂಬಿಕೆ ನನ್ನ ನನಗೆ ಇದೆ ನಿಮ್ಮೆಲ್ಲರ ಮೇಲೆ. ಯಾವ ಆದ್ದರಿಂದ ಎಲ್ಲ ಸದಸ್ಯತ್ವ, ಪ್ರಾಥಮಿಕ ಸದಸ್ಯತ್ವ ಅರ್ಜಿ ಪ್ರತಿಯೊಬ್ಬರು ಮನೆ ಮನೆಗೂ ಹೋಗಿ ತಮ್ಮಿಂದ ಇಬ್ಬರು ಆಗ್ತದೋ, ಮೂರು ಜನ ಆಗ್ತದೋ, ಆರು ಜನ ಆಗ್ತದೋ, ತಮ್ಮ ಶಕ್ತಿಪೂರ್ವಕವಾಗಿ ಮಾಡಿ, ಸಂಘಟನಾತ್ಮಕವಾಗಿ ಮಾಡಿ. ನಾವೇನು ನಾವು ನೀವು ಕನಸು ಕಾಣ್ತಾ ಇದ್ದೀವಿ, ಆಸೆ ಬೀಳ್ತಾ ಇದ್ದೀವಿ, ನಮ್ಮ ಬಿ ಡಿ ಪಾಟೀಲರನ್ನ ಶಾಸಕರಾಗಿ ಮಾಡಬೇಕು ಅಂತ ಏನು ಸ ವಿಚಾರ ಮಾಡ್ತಾ ಇದ್ದೀವಿ, ಅದು ಸಾಕಾರಗೊಳಿಸಬೇಕಪ್ಪ ಅಂತಂದರೆ ಈ ಸದಸ್ಯತ್ವ ಅಭಿಯಾನ ನೀವೆಲ್ಲರೂ ಹೃದಯಪೂರ್ವಕವಾಗಿ ಪ್ರಾಮಾಣಿಕವಾಗಿ ಮಾಡ್ತೀರಿ ಅನ್ನೋ ಅಪಾರವಾದ ಭರವಸೆಯ ಮೂಲಕ ಈ ಮೂಲಕ ತಮ್ಮೆಲ್ಲ ಮನವಿಯಿಂದ, ಕಳಕಳಿಯಿಂದ ಕೈ ಮುಗಿದು ತಮ್ಮೆಲ್ಲರ ಕಾಲಿಗೆ ಬಿದ್ದು ಕೇಳ್ಕೊಳ್ತೇನೆ. ಇದಾದ ನಂತರ ಇನ್ನೊಂದು ಚೂರು ಮಾತಾಡ್ಬಿಟ್ಟು ಕಡಿಮೆ ಮಾಡ್ತೀನಿ ಮಾತಾಡೋದು, ಯಾಕಂದ್ರೆ ನನಗೇನು ಭಾಳ ವಾಗ್ಮಿ ಅಲ್ಲ, ನಾನು ತುಂಬ ಅದ್ಭುತವಾಗಿ ಮಾತಾಡೋ ವ್ಯಕ್ತಿ ಅಲ್ಲ. ನನಗೆ ಗೊತ್ತಿರೋದು ಪ್ರಾಮಾಣಿಕತೆ ಮಾತ್ರ. ಏನೇ ಮಾಡಿರಿ ಹೃದಯಪೂರ್ವಕ ಮಾಡಿರಿ, ಪ್ರಾಮಾಣಿಕವಾಗಿ ಮಾಡಿರಿ. ನಾವು ಈ ದೇಹನ ಬಿಟ್ಟು ಒಂದಿಲ್ಲ ಒಂದು ದಿವಸ ಹೋಗಲೇಬೇಕು. ನಾನಿಲ್ಲಿ ನಾಲ್ಕು ಮಾತು ಮಾತಾಡ್ದೆ, ಇಲ್ಲಿಂದ ಹೊರಟು ಹೋದ ಬೇಡ. ಸದಸ್ಯತ್ವ ಅಭಿಯಾನ ಮಾಡ್ಬೇಕಾ, ಇಬ್ಬರನ್ನೇ ಮಾಡಿಸ್ರಿ, ಪ್ರಾಮಾಣಿಕವಾಗಿ ಮಾಡಿಸ್ರಿ. ಒಬ್ಬ ಮನುಷ್ಯ ಇಬ್ಬರನ್ನ ಮಾಡಿ ಮೂರು ಜನ ತಂದು ಓಟ್ ಹಾಕಿದ್ದೆ ಆದರೆ ಆ ವ್ಯಕ್ತಿ ನೀವು ಹೇಳಲಾರ್ದೆ ಶಾಸಕರಾಗಿಬಿಡ್ತಾರೆ. ಇಬ್ಬರನ್ನೇ ಮಾಡಿಸ್ರಿ, ಪ್ರಾಮಾಣಿಕವಾಗಿ ಮಾಡಿಸ್ರಿ. ನಾಲ್ಕು ಜನನೇ ಮಾಡಿಸ್ರಿ, ಪ್ರಾಮಾಣಿಕ ಮಾಡಿಸ್ರಿ. ನಿಮ್ಮ ಜೊತೆಗೆ ಇಟ್ಕೊಳ್ರಿ ಅವ್ರಿಗೆ, ಅವ್ರು ನಿಮ್ಮ ಜೊತೆಗೆ ಇಟ್ಕೊಳ್ರಿ. ಅವಾಗ ಮಾತ್ರ ಏನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ ಇದ್ದಪ್ಪ ಅಂತಂದರೆ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಪ್ರಾಮಾಣಿಕತೆ ಇರಬೇಕು. ಈ ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ವಾಮೀಜಿಯವರು ಕಂಡಂಥ ಪುಣ್ಯಭೂಮಿ ಇದು. ಅವ್ರು ಏನು ಕೇಳಿದ್ರು? ಯಾರಿಗೇನು ಕೇಳಲೇ ಇಲ್ಲ. ಯಾರಿಗೇನಾರು ಕೇಳಿದ್ರ? ಕಿಸೆನೇ ಹೊಲಿಸ್ಲಿಲ್ಲ, ಯಾವುದೂ ಬೇಡ ಅಂತ ಹೇಳ್ಬಿಟ್ಟು. ಅದು ಅದು ಎದಕ್ಕೆ ಅಪ್ಪ ಅಂತಂದ್ರೆ ಮನುಷ್ಯನಿಗೆ ಶ್ರದ್ಧೆ ಬೇಕು. ಆ ಶ್ರದ್ಧಾಪೂರ್ವಕವಾಗಿ ನೀವೆಲ್ಲರೂ ಕೂಡಿ ಸದಸ್ಯತ್ವ ಅಭಿಯಾನವನ್ನು ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗಿ ಸಂಘಟನಾತ್ಮಕವಾಗಿ ಮಾಡಿ ದೊಡ್ಡ ಪ್ರಮಾಣದಲ್ಲಿ ನೀವೆಲ್ಲರೂ ಕೂಡಿ ಒಂದು ಭವಿಷ್ಯ ರೂಪಿಸೋಣ ಇಂಡಿ ತಾಲೂಕಲ್ಲಿ. ನಾವೆಲ್ಲ ಬರಬೇಕಾಗಿರೋದು ರಾಜಕಾರಣ. ಇವತ್ತಿನ ರಾಜಕಾರಣ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ಮಾತಾಡೋದು ಇಲ್ಲ. ಹಿಂದೆ ಒಂದು ಕಾಲದಲ್ಲಿ ಏನಿತ್ತು, ನಮ್ಮ ತಂದೆಯವ್ರ ಕಾಲದಲ್ಲಿ ಏನಿತ್ತು, ಒಂದು ಪೊಲೀಸ್ ಇಲಾಖೆ, ಒಂದು ನಮ್ಮ ಗಡಿಗಳನ್ನು ಕಾಪಾಡುವಂಥ ಸೈನಿಕ ಇಲಾಖೆ, ಮತ್ತೊಂದು ರಾಜಕಾರಣ. ಒಬ್ಬ ಮನೆತನದಲ್ಲಿ ಒಬ್ಬ ಮನುಷ್ಯ ಹಳ್ಳಿಗೆ, ನಾಲ್ಕು ಹಳ್ಳಿಗೋ ಅಥವಾ ಹತ್ತು ಹಳ್ಳಿಗೋ ಒಂದು ತಾಲೂಕಾಗೋ ಒಬ್ಬ ಮನುಷ್ಯನ ಬಿಟ್ಟು ಜನಗಳ ಪ್ರಾಮಾಣಿಕವಾದ ಸೇವೆ ಸಲ್ಲಿಸಲಿ ಅಂತ ಆ ಮನೆ ಕೆಲಸ ಜವಾಬ್ದಾರಿ ಬಿಟ್ಟು ಮನೆ ಕೆಲಸ ಆ ಕೆಲಸಕ್ಕೆ ಹಚ್ತಿದ್ರು. ಪೊಲೀಸ್ ಇಲಾಖೆ ಸೇವೆ ಮಾಡೋ ಇಲಾಖೆ, ಆಮೇಲೆ ನಮ್ಮ ದೇಶವನ್ನು ಸಂರಕ್ಷಣೆ ಮಾಡೋದಕ್ಕೆ ಸೈನಿಕ ಇಲಾಖೆ, ರಾಜಕಾರಣನೂ ಒಂದು ಸೇವೆ ಮಾಡುವಂಥ ಒಬ್ಬ ಮನುಷ್ಯನಿಗೆ ತಮ್ಮ ಕುಟುಂಬದಲ್ಲಿ ಬಿಟ್ಟು ಜವಾಬ್ದಾರಿನ ಬೇರೆ ಕಡೆ ಕಳಿಸ್ತಿದ್ರು. ಇವತ್ತು ರಾಜಕಾರಣ ಅದು ಇಲ್ಲ. ಈ ರಾಜಕಾರಣದಲ್ಲಿ ನಮ್ಮಂಥವ್ರು ಇರೋದು ಭಾಳ ಕಷ್ಟ ಆಗಿದೆ. ಅದನ್ನು ಹೇಳ್ಬಿಡ್ತೀನಿ, ಪ್ರಾಮಾಣಿಕತೆಗೆ ಬೆಲೆನೇ ಇಲ್ಲ ಇವತ್ತು. ಹೇಳಿದ್ರು ಅಯ್ಯೂಬ್ ನಾಟಿಕರವ್ರು ಈಗ ಹೇಳಿದ್ರು, ಎಲ್ಲರನ್ನು ಬಿಟ್ಟು ಭಾಳ ಪ್ರಾಮಾಣಿಕವಾಗಿ ಬಡತನದಿಂದ ಬಂದು ಈ ಹಂತಕ್ಕೆ ನೀವೆಲ್ಲರೂ ತೊಗೊಂಬಂದಿರಿ. ಅರವತ್ತೆರಡು ಸಾವಿರ ಮತ.